ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ವಿದ್ಯಾಂಜಲಿ ಟೂ ಪಾಯಿಂಟ್ ಝೀರೋ ವೆಬ್ಸೈಟ್ನಲ್ಲಿ ಶಾಲೆಗೆ ಅಗತ್ಯ ಇರತಕ್ಕಂಥ Maintenance & Repairs ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳನ್ನ ಆನ್ಲೈನ್ನಲ್ಲಿ ಫೀಡ್ ಮಾಡ್ತಕ್ಕಂಥದ್ದು, ಅಂದರೆ ಶಾಲೆಯ ಬೇಡಿಕೆಯನ್ನು ಫೀಡ್ ಮಾಡ್ತಕ್ಕಂಥದ್ದು, ಅದನ್ನ ವಾಲಂಟಿಯರ್ಗೋಸ್ಕರ ಫೀಡ್ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಮೊಬೈಲ್ ತಕ್ಕಂಥ ಒಂದು ಕ್ರೋಮ್ನ ಬ್ರೌಸರ್ನ ಯೂಸ್ ಮಾಡಿ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ ವಿದ್ಯಾಂಜಲಿ ಅಥವಾ Vidyanjali Portal ಅಂತ ಟೈಪ್ ಮಾಡಿ. ಇಲ್ಲಿ ಈ ಥರ ವೆಬ್ಸೈಟ್ ಬರುತ್ತೆ. ಸರ್ಚ್ ಕೊಟ್ಟರೆ ಸ್ಕೂಲ್ ಲಾಗಿನ್ ಅಂತ ಇದೆ. ಸ್ಕೂಲ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸ್ಕೂಲ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಲಾಗಿನ್ ಆಗಲಿಕ್ಕೆ ಬರುತ್ತೆ. ಇಲ್ಲಿ ಸ್ಕೂಲ್ ಲಾಗಿನ್ ಅಂತ ಇದೆ. ಇಲ್ಲಿ ಡೈಸ್ ಕೋಡನ್ನು ಎಂಟ್ರಿ ಮಾಡಬೇಕು. Login with O T P ಅಂತ ಚೆಕ್ ಬಾಕ್ಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಸ್ಟು ಡೈಸ್ ಕೋಡನ್ನು ಎಂಟ್ರಿ ಮಾಡಿ. Login with O T P ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Login with O T P ಕೊಟ್ಟಿದ್ದೀನಿ. ಇಲ್ಲಿ ಕ್ಯಾಪ್ಚಾ ಏನಿದೆ ಅದು ಸೇಮ್ ಟು ಸೇಮ್ ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಿ. ಇನ್ ಕೇಸ್ ಏನಾದರೂ ಮೊಬೈಲ್ ಫಸ್ಟ್ ಟೈಮ್ ಇದಾಗ್ತಾ ಇರ್ತಕ್ಕಂಥವ್ರು, ಎಲ್ಲ ಶಾಲೆಯವರು ಆಲ್ಮೋಸ್ಟ್ ರಿಜಿಸ್ಟರ್ ಆಗಿದೆ. ರಿಜಿಸ್ಟರ್ ಆದಮೇಲೆ ಆಗಿಲ್ಲ ಅಂದರೆ ಇನ್ ಕೇಸ್ ರಿಜಿಸ್ಟರ್ ಆಗಬೇಕು ಫಸ್ಟು. ರಿಜಿಸ್ಟರ್ ಆಗಿದೆ ಅನ್ಕಂತ ಎಲ್ಲ ಶಾಲೆದು ಆಗಿದೆ, ಹಿಂದೆ ಹೋದ ವರ್ಷ ಕಳೆದ ವರ್ಷ ಎಲ್ಲ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಆಗಿದೆ. ಇಲ್ಲಿ ಪಾಸ್ವರ್ಡ್ ಏನಾದರೂ ಇದು ತಗೊಳ್ಳಿಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ ಕೊಡಿ, ಅಥವಾ ಯುಡೈಸ್ನಲ್ಲಿ ಮೊಬೈಲ್ ನಂಬರ್ನ ಏನಾದ್ರು ಒ ಟಿ ಪಿ ಬರಲಿಲ್ಲ ಅಂದರೆ ಮೊಬೈಲ್ ನಂಬರ್ನ ಚೇಂಜ್ ಮಾಡಿ. ಇಲ್ಲಿ ನೆಕ್ಸ್ಟ್ ಏನಂದರೆ ಡೈಸ್ ನಂಬರ್ನ ಕೊಟ್ಟು ಒಂದು ಕ್ಯಾಪ್ಚಾ ಕೊಟ್ಟು ಸಬ್ಮಿಟ್ ಕೊಟ್ಟ ಮೇಲೆ ಮತ್ತೆ ಮೊಬೈಲ್ ನಂಬರ್ನ ಕೇಳುತ್ತೆ. ಈಗ ಇಲ್ಲಿ ನಾವು ಯುಡೈಸ್ನಲ್ಲಿ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ಮತ್ತೆ ಕ್ಯಾಪ್ಚಾ ಕೊಟ್ಟು ಲಾಗಿನ್ ಕೊಡಬೇಕು. ಲಾಗಿನ್ ಕೊಟ್ಟ ಮೇಲೆ ಒ ಟಿ ಪಿ ಕೇಳುತ್ತೆ. ಮೊಬೈಲ್ ಡೈಸ್ ನಂಬರ್ನ ಕೊಟ್ಟಿದ್ದೀನಿ, ಮೊಬೈಲ್ ನಂಬರ್ನ ಕೊಟ್ಟಿದ್ದೀನಿ, ಸೇಮ್ ಟು ಸೇಮ್ ಕ್ಯಾಪ್ಚಾನ ಕೊಟ್ಟಿದ್ದೀನಿ. ಈಗ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒ ಟಿ ಪಿ ಎಂಟ್ರಿ ಮಾಡ್ಲಿಕ್ಕೆ ಬರುತ್ತೆ. ಆರು ನಂಬರ್ನ ಒ ಟಿ ಪಿ ಬರುತ್ತೆ. ಆರು ನಂಬರ್ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಿ ಮತ್ತೆ ಕ್ಯಾಪ್ಚಾನ ಇಲ್ಲಿ ಎಂಟ್ರಿ ಮಾಡಿ ಲಾಗಿನನ್ನು ಕೊಡಬೇಕು. ಅನಂತರ ನಮಗೆ ಇಲ್ಲಿ ಲಾಗಿನ್ ಆದ ನಂತರ ಈ ಥರ ಹೋಮ್ ಪೇಜ್ ಬರುತ್ತೆ. ವಿದ್ಯಾಂಜಲಿ ಟೂ ಪಾಯಿಂಟ್ ಝೀರೋಗೆ ಸಂಬಂಧಪಟ್ಟಂತೆ ಸ್ಕೂಲ್ ಅಂತ ಇದೆ. ಇಲ್ಲಿ dash board, activities, as assets, materials and equipments ಅಂತ ಇದೆ. ಇದರಲ್ಲಿ ಮೂರನೇ ಆಪ್ಷನ್ ಏನಿದೆಯಲ್ಲ, ಇದ್ರ ಇದರಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಸೆಟ್ಸ್, ಮೆಟೀರಿಯಲ್ಸ್, ಎಕ್ವಿಪ್ಮೆಂಟ್ ಅಂತ. ಆ ಮೊಬೈಲ್ ಸ್ಕ್ರೀನ್ ಆಗಿರೋದ್ರಿಂದ ಡೆಸ್ಕ್ಟಾಪ್ ಸೈಟಿಗೆ ಆನ್ ಮಾಡ್ಕೊಂಡು ನೋಡಿ, ಆ ಸ್ಕ್ರೀನು ಫುಲ್ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ.
ಮೇಲೆ ಕೆಳಗೆ ಅಥವಾ ಲೆಫ್ಟ್ ರೈಟ್ ಸ್ಕ್ರಾಲ್ ಮಾಡಿ ಇಲ್ಲಿ ಅಸೆಟ್ಸ್ ಮೆಟೀರಿಯಲ್ಸ್ ಎಕ್ವಿಪ್ಮೆಂಟ್ಸ್ ಅಂತ ಇದೆ. ಈ ಮೇನ್ ಆಪ್ಷನ್ನಲ್ಲಿ ನೋಡ್ಬೇಕು. ಈಗಾಗಲೇ ನಾವು ಹಿಂದೆ ಎರಡು ಮೂರು ವರ್ಷದ ಹಿಂದೆ ಮಾಡಿರತ್ತ ಅಂತ ಏನು ಬೇಡಿಕೆನ ಸಲ್ಲಿಸಿದ್ವಿ ಅವು ಸಹ ನಮಗೆ ಶೋ ಆಗ್ತವೆ, ರಿಪೋರ್ಟಲ್ಲಿ ತೆಗೆದುಕೋಬೋದು ಯಾವ ಡೇಟ್ ಮಾಡಿದ್ದೀವಿ ಅಂತ. ಇಲ್ಲಿ ಈ ಅಸೆಟ್ಟು ಎಕ್ವಿಪ್ಮೆಂಟ್ಸ್ ಇದರಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ಪ್ಲಸ್ ಅಂತ ಇದೆ. ಈಗ ಹೊಸ ಬೇಡಿಕೆಯನ್ನು ಸಲ್ಲಿಸಲಿಕ್ಕೆ ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಫ್ಲಾಫಿ ಬರುತ್ತೆ. ಇದರಲ್ಲಿ ನಾವು ನಾವು ಏನು ಕೆಲಸ ಕಾರ್ಯಗಳು ಶಾಲೆಗೆ ಅಗತ್ಯ ಇದೆ, ರಿಪಿ ಶಾಲೆ ಒಂದು ರಿಪೇರಿಗೆ ಸಂಬಂಧಪಟ್ಟ ಆಗ್ಬೋದು, ಮೇಂಟೆನ್ಸ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಆಗ್ಬೋದು, ಬೇಡಿಕೆಯನ್ನು ಹಲವಾರು ಬೇಡಿಕೆಯನ್ನು ಸಲ್ಲಿಸ್ಬೋದು ಇವುಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿರ್ತಕ್ಕಂಥ ಎಲ್ಲ ಆಪ್ಷನ್ನು ಸೆಲೆಕ್ಟ್ ಮಾಡಿ, ಕೆಲವೊಂದು ಫಿಲ್ ಮಾಡಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಅಂಡ್ ಪಬ್ಲಿಷ್ ಅಂತ ಇದೆ, ಇದನ್ನು ಕೊಟ್ಟರೆ ಅಲ್ಲಿಗೆ ನಮ್ಮ ಕೆಲಸ ಮುಗಿಯುತ್ತೆ. ಕಂಪ್ಲೀಟೆಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಈಗ ಒಂದೊಂದು ನೋಡೋಣ. ಅಸೆಟ್ಸ್ ಮೆಟೀರಿಯಲ್ ಕೆಟಗರಿ ಅಂತ ಇದೆ, ಸೆಲೆಕ್ಟ್ ಆಪ್ಷನ್ ಇದೆ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇಷ್ಟು ಆಪ್ಷನ್ಗಳು ಬರ್ತವೆ ಸಂಬಂಧಪಟ್ಟಂತೆ. ನಮಗೆ ಈಗ ಆದೇಶದಲ್ಲಿ ಕೊಟ್ಟಿರೋ ಅಂಥದ್ದು ಆ ಅದನ್ನು ಮಾತ್ರ ಮಾಡೋಣ. ಇದರಲ್ಲಿ ಮೇಂಟೆನ್ಸ್ ಅಂಡ್ ರಿಪೇರೀಸ್ ಅಂತ ಏನಿದೆ ಇದರಲ್ಲಿ ಮಾಡಬೇಕು. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಮೇಂಟೆನ್ಸ್ ಅಂಡ್ ರಿಪೇರ್ಸ್ ಅಂತ. ಇನ್ನು ನೆಕ್ಸ್ಟು ಇದರ ಪಕ್ಕದಲ್ಲಿ ಅಸೆಟ್ಸ್ ಮೆಟೀರಿಯಲ್ ನೇಮ್ ಅಂತ ಇದೆ, ಸೆಲೆಕ್ಟ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಮೇಂಟೆನ್ಸ್ ಮತ್ತು ರಿಪೇರಿ ಇಲ್ಲಿ ಸಂಬಂಧಪಟ್ಟಂತೆ ಇಷ್ಟು ಅಂಶಗಳನ್ನ ನಾವು ಮಾಡಿಸ್ಬೋದು ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಅಂದರೆ ಬೌಂಡ್ರಿ ವಾಲ್ ಪೇಂಟಿಂಗ್ ಆಗ್ಬೋದು, ಎಲೆಕ್ಟ್ರಿಕಲ್ಗೆ ಸಂಬಂಧಪಟ್ಟಂತೆ, ಜನ್ರೇಟರ್ ರಿಪೇರಿಗೆ ಸಂಬಂಧಪಟ್ಟಂತೆ, I C T equipment maintenance and ರಿಪೇರಿಗೆ ಸಂಬಂಧಪಟ್ಟಂತೆ, ಪೇಂಟಿಂಗ್ ಮತ್ತು ವೈಟ್ ವಾಶ್ಗೆ ಸಂಬಂಧಪಟ್ಟಂತೆ, ಯು ಪಿ ಎಸ್ಗೆ ಸಂಬಂಧಪಟ್ಟಂತೆ. ಇದರಲ್ಲಿ ನಮಗೆ ಯಾವ್ದು ಬೇಕು ಅದನ್ನು ಒಂದೊಂದನ್ನೇ ಸೆಲೆಕ್ಟ್ ಮಾಡಿ ಸೇವ್ ಆ್ಯಂಡ್ ಪಬ್ಲಿಷ್ ಕೊಡ್ಬೋದು. ಒಂದೊಂದು ಸಲಿಗೆ ಒಂದೊಂದು ಆಪ್ಷನ್ ತಗೊಂಡು ಅಷ್ಟು ಆಪ್ಷನ್ನು ಬೇಕು ಅಂದರೂ ಕೊಡ್ಬೋದು, ಅಥವಾ ಒಂದೆರಡು ಬೇಕು ಅಂತ ಅಂದರೂ ಕೊಡ್ಬೋದು, ಒಂದೇ ಬೇಕು ಅಂದರೂ ಸಹ ಒಂದೊಂದು ಸಲಿಗೆ ಒಂದೊಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ಎರಡು ಮೂರು ಸಲ ನಾಲ್ಕೈದು ಸಲ ಬೇಕಾದರೂ ನಾವು ಬೇರೆ ಬೇರೆ ಆಪ್ಷನ್ ತೆಗೆದುಕೊಂಡು ಇಂಥ ಬೇಡಿಕೆ ನಮಗೆ ಇಂಥ ಕೆಲಸ ಕಾರ್ಯ ಅಗತ್ಯ ಇದೆ ಅಂತ ಆ ಮಾಹಿತಿನ ಇಲ್ಲಿ ಪಬ್ಲಿಷ್ ಮಾಡಿದರೆ ಅದನ್ನ ವಾಲಂಟಿಯರ್ಸು ರೆಕಗ್ನೈಸ್ ಮಾಡಿ ಕೊಡ್ಬ ನಮಗೆ ಅದ ಕೆಲಸನ ಮಾಡಿಸ್ಕೊಡೋಕ್ಕೆ ಬರಬಹುದು ಶಾಲೆಗೆ ಅನ್ನೋದೊಂದು ಕಾನ್ಸೆಪ್ಟು. ಇದು ನಮಗೆ ಎಷ್ಟು ವರ್ಷದ ತನಕ ನಾವು ವೆಯ್ಟ್ ಮಾಡ್ತೀವಿ ಈ ಕೆಲಸವನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅವರಿಗೆ ಇಷ್ಟು ಟೈಮ್ ಗಡುವು ಅಂತ ಏನು ಕೊಡ್ತೀವಿ ಅದನ್ನು ಕೊಡಬೇಕು. ಇನ್ನು ಕ್ವಾಂಟಿಟಿ ಎಷ್ಟು ಸ್ಕ್ವೇರ್ ಫೀಟು, ಅದು ನಾನೀಗ ಪೇಂಟಿಂಗ್ ಅಂತ ತಗೊಂಡೆ. ಪೇಂಟಿಂಗ್ ಅಂದರೆ ಎಷ್ಟು ಸ್ಕ್ವೇರ್ ಫೀಟ್ ಪೇಂಟಿಂಗ್ ಇರುತ್ತೆ ಅನ್ನೋ ಡೀಟೇಲ್ನ ಅಲ್ಲಿ ಕೊಡಬೇಕು. ಇಷ್ಟು ಸ್ಕ್ವೇರ್ ಫೀಟ್ ಅಂತ ಅಲ್ಲಿ ಎಂಟ್ರಿ ಮಾಡಬೇಕು. ಈಗ ರೂಮು, ಕ್ಲಾಸ್ ರೂಮ್ಸು, ಒಳಗಡೆ ಹೊರಗಡೆ ಚದರ ಏನು ಮೀಟರ್ ಇದೆ, ಫೀಟ್ ಅಡಿ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಷ್ಟು ಆಪ್ಷನ್ನ ಕೊಡ್ತೀವಿ. Next last date of receiving application ಅಂತ ಇದೆ. ಇದು ಲಾಸ್ಟ್ ಡೇಟ್ ಅವರಿಗೆ ಎಲ್ಲಿ ಯಾವ ಡೇಟನ್ನು ಕೊಡ್ಬೋದು, ಅಲ್ಲಿ ತನಕ ನಮಗೆ ಬೇಕು, ಅವಶ್ಯಕತೆ ಇದೆ ಅಂತ. ಎಕ್ಸ್ಪೆಕ್ಟೆಡ್ ಡೇಟ್ ಬಿಫೋರ್ Maintenance ಅಂತ ಇವೆರಡು ಕ್ಯಾಲೆಂಡರು ಕ್ಲಿಕ್ ಆಗುತ್ತೆ ಅಥವಾ ಟೈಪ್ ಮಾಡ್ಬೋದು. D D M M Y Y Y ಅಂದರೆ ಡೇಟು, ಮಂತು ಮತ್ತು ಇಯರು. ಇಲ್ಲಿ ಕ್ಯಾಲೆಂಡ್ರನ್ನ ಸೆಲೆಕ್ಟ್ ಮಾಡಿ ಕ್ಯಾಲೆಂಡ್ರ್ ಮೇಲೆ ಕ್ಲಿಕ್ ಮಾಡಿದರೆ ಕ್ಯಾಲೆಂಡರ್ ಸಹ ಆಟೋಮೆಟಿಕಲಿ ಅಲ್ಲಿ ಬಂದು ಡೇಟು, ಮಂತು, ಇಯರ್ ಬಂದು ಕೂರುತ್ತೆ. Expected date before material need ಅಂತ ಇದೆ. ಇದು ಯಾವ ಡೇಟಿಗೆ ನಮಗೆ ಬೇಕನ್ಸರೆ ಆ ಡೇಟನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ನಾನು ಮಾರ್ಚ್ವರೆಗೂ ಕೊಡ್ತೀನಿ. ಇನ್ನು next detail details of assets, materials, equipment. ಅದ್ರ ಬಗ್ಗೆ ನಾವೇನು ಕಾನ್ಸೆಪ್ಟನ್ನ ಕೊಟ್ಟಿದ್ದೀವಿ ಅವರಿಗೆ, ವಾಲಂಟಿಯರ್ಸ್ಗೆ ಇಂಥ ಕೆಲಸ ಆಗಬೇಕು, ಆ ಕೆಲಸದ ಬಗ್ಗೆ ತುಂಬ ಡೀಟೈಲಾಗಿ ಇಲ್ಲಿ ಟೈಪ್ ಮಾಡಬೇಕು. ಈ ಥರ ಆಗಬೇಕು, ಈ ಥರ ವಾಲ್ ಪೇಂಟಿಂಗು ಒಳಗಡೆ ಹೊರಗಡೆ, ಎಲ್ಲಿ ಕ್ಲಾಸ್ ರೂಮು ಅಥವಾ ಹೊರಗಡೆ ಅದೇ ಯಾವುದು ಎಲ್ಲಿ ಏನು ಅಂತ ಎಲ್ಲ ಡೀಟೇಲಾಗಿ ಅಲ್ಲಿ ಕೊಟ್ಟು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ಪಬ್ಲಿಷ್ ಅಂತ ಇದೆ, ಅದನ್ನು ಕೊಡಬೇಕು. ಅದು ಕೊಟ್ಟ ಮೇಲೆ ಇಲ್ಲಿ ಮೇಲೆ ಒಂದು ಫ್ಲಾಫಿ ಗ್ರೀನಲ್ಲಿ ಬರುತ್ತೆ, ಇದು ಸಕ್ಸಸ್ಫುಲಿ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದು ಇದು ಹೋಗುತ್ತೆ. ಇನ್ನು ಕೆಳಗಡೆ ನಾವು ನೋಡ್ಬೋದು, ನಾವು ಫೀಡ್ ಮಾಡಿರೋದು, ಈ ಹಿಂದೆ ಫೀಡ್ ಮಾಡಿರೋದು, ಈಗ ಫೀಡ್ ಮಾಡಿರೋಂಥದ್ದು ಎಲ್ಲದೂ ಸಹ ಇಲ್ಲಿ ಪೆಂಡಿಂಗಲ್ಲಿ ಬಂದು ಶೋ ಆಗುತ್ತೆ. ಇದು ಇಲ್ಲಿಗೆ ಮಾಡಿದ್ದನ್ನು ಸ್ಕ್ರೀನ್ಶಾಟ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡಿದ್ದೀವಿ ಅಂತ ಅಧಿಕಾರಿ ಅವರಿಗೆ ಕಳಿಸ್ಬಹುದು.